ಈಗೊಂದು ಹೂವ ಐತಿ, ಈಗೊಂದು ಬಳ್ಳಿಯಿಂದ ಒಂದು ಹೂವ ತಗೊಂಡು ಹರಿದು ಹಿಂಗ ಮ್ಯಾಲ ಒಸಿರಿ ನೀವು ಎಸಿರದನ್ನ, ಮತ್ತ ಮ್ಯಾಲ ಎಸೆದಂತ ಹೂವ ಸುಮ್ಮನೆ ಹಂಗ ಮ್ಯಾಲ ವಾಕಿಂಗ್ ಮಾಡ್ಕೊಂತ ಹಿಂಗ ದುದನಿ ಕಡೆ ಒಂದ್ ಸ್ವಲ್ಪ ಅಕ್ಕಲ್ಕೋಟೆ ಕಡೆ ಒಂದ್ ಸ್ವಲ್ಪ ಹೋಗಬೇಕದು. ಏ ಮಾರಾಯ, ಬಳ್ಳ್ಯಾಗ ಕುಂತ ಕುಂತ ಬ್ಯಾಸರ ಆಗಿತ್ ನೋಡ್, ನೀವ್ ಹೆಂಗ ಮನ್ಯಾಗ ಕುಂತ ಕುಂತ ಬ್ಯಾಸರ ಆಗಿತ್ ನೋಡ್ರಿ ಅಂತ ಗುಡಿ ಕಡೆ ವಾಕಿಂಗ್ ಬರ್ತೀರಿಲ್ಲ, ಹಂಗ ಬಳ್ಳಿಯಿಂದ ಹರಿದ ಹೂವ ಮ್ಯಾಲ ಎಸೆದ ಬಿಟ್ರ ಹಿಂಗೊಂದ್ ಸ್ವಲ್ಪ ಅಕ್ಕಲ್ಕೋಟೆ ಕಡೆ ವಾಕಿಂಗ್ ಮಾಡ್ಬೇಕಾಗಿತ್ತು, ದುದನಿ ಕಡೆ ಮಾಡ್ಬೇಕಾಗಿತ್ತು. ಹೆಂಗಿದ್ರು ರೋಡ್ ಅಂತೂ ಸರಿಗಿಲ್ಲ, ಮ್ಯಾಲ ಅಡ್ಡಾಡ್ಬೇಕಂತ ಅನ್ಸಿರ್ಬೇಕಿತ್ತಲ್ಲ ಅದಕ್ಕ. ಆದ್ರ ಅಡ್ಡಾಡ್ಕೊಂತ ಹೋಗುದಲ್ಲ, ಅದು ಅದಕ್ಕ ಕೆಳಗ ಬರ್ಬೇಕ ಅನಸ್ತೈತಿ, ಅದಕ್ಕ ಬೀಳ್ಬೇಕ ಅನಸ್ತೈತಿ, ಭೂಮಿಗೆ ಎಳಿಬೇಕ ಅನಸ್ತೈತಿ. ಅದು ಬೀಳ್ತೈತಿ, ಇದು ಎಳಿತೈತಿ, ಇದರ ಸೆಳೆತ ಐತಿ ಇಲ್ಲೊಂದು ಆಕರ್ಷಣಾ ಶಕ್ತಿ. ದೀಪದ ಹುಳ ಇರ್ತಾವ ನೋಡಿ ನೀವು, ಸುಮ್ಮನ ದೀಪ ಹಚ್ಚಿಡ್ರಿ, ಅದೇನು ಉಣ್ಣ ಬದುಕಲ್ಲ ಏನಲ್ಲ, ಬರೋದು ಮುದ್ದು ಕೊಡ್ತಿರ್ತೈತಿ ಅದಕ್ಕೆ, ಹೌದಲ್ಲ? ಬರೋದು ಮುದ್ದು ಕೊಡ್ತಿರ್ತೈತಿ. ಅದು ಏನು ತೃಪ್ತಿ ಇಲ್ಲ ಅದಕ್ಕ, ಉಣ್ಣದಲ್ಲ ತಿನ್ನದಲ್ಲ, ಬಂದು ಮುದ್ದು ಕೊಟ್ಟು ಕೊಟ್ಟು ಸುಮ್ಮನೆ ಸುಟ್ಟುಕೊಂಡು ಸಾಯ್ತೈತಿ ದೀಪದ ಹುಳ. ಯಾಕ ತಿನ್ನದಲ್ಲ, ಅದ್ರ ಆಕರ್ಷಣೆ ಕಂಡೈತಿ ಅದ್ರೊಳಗ ಒಂದೇನೋ ಆಕರ್ಷಣೆಗೆ ಪ್ರಾಣ ಬಿಟ್ಟೈತದು ಅಷ್ಟೆ. ಮನುಷ್ಯನೇ ಈ ಭೌತಿಕ ಜಗತ್ತಿನೊಳಗೆ ಹೆಂಗ ಆಕರ್ಷಣೆಗಳದಾವಲ್ಲ, ಮನಸ್ಸಿನೊಳಗು ಒಂದು ಆಕರ್ಷಣ ಐತಿ, ಗುರುತ್ವಾಕರ್ಷಣ ಐತಿ ಇಲ್ಲಿ ಒಂದು. ಇದು ಏನು ನೋಡ್ತೈತಿ, ಏನು ಕೇಳ್ತೈತಿ, ಏನು ಮುಟ್ತೈತಿ, ಅದ್ರ ಕಡೆ ಸೆಳೆತ ಶುರು ಆಗ್ತೈತಿ. ಕಣ್ಣು ನೋಡಿದ ರೂಪಕ್ಕೆ ಎಳಸ್ತೈತಿ, ಕಿವಿ ಕೇಳಿದ ಶಬ್ದದ ಕಡೆ ಎಳಸ್ತೈತಿ, ನಾಲಿಗೆ ರುಚಿಸಿದ ರುಚಿಯ ಕಡೆ ಎಳಸಾಕ್ ಶುರು ಮಾಡ್ತೈತಿ. ಇಲ್ಲಿ ಒಂದು ಸೆಳೆತೈತಿ. ಇಲ್ಲಿ ಬರೇ ಹೊರಗಷ್ಟ ಸೆಳೆತಗಳದಾವ ಅಂತ ತಿಳ್ಕೊಬೇಡ, ಬರೇ ಹೊರಗಷ್ಟ ಆಕರ್ಷಣೆಗಳದಾವ ಅಂತ ತಿಳ್ಕೊಬೇಡ, ನಿನ್ನ ಮನಸ್ಸಿನೊಳಗೂ ಆಕರ್ಷಣೆಗಳದಾವ, ಅವು ಎಳಿತಿರ್ತಾವ ಅವು. ಏನು ವಿಶ್ವಾಮಿತ್ರ ಎಲ್ಲ ಸಾಮ್ರಾಜ್ಯವನ್ನ ತ್ಯಾಗ ಮಾಡಿ ಸಮಾಧಿಸ್ಥನಾಗಿದ್ದ. ಸುಮ್ಮನೆ ಒಬ್ಬ ಹೆಣ್ಮಗಳು ಕುಣಿಯುವ ಗೆಜ್ಜಿನಾದ ಕೇಳಿತ್ತು. ಏನ್ ಹೆಣ್ಮಗಳನ್ನ ನೋಡಿಲ್ಲ ವಿಶ್ವಾಮಿತ್ರ, ಸುಮ್ಮನೆ ಒಂದು ಗೆಜ್ಜಿಯ ನಾದ ಕಿವಿಗೆ ಬಿದ್ದಿದ್ರ ಸಮಾಧಿ ಸ್ಥಿತಿಯಿಂದ ವಿಚಲಿತನಾಗಿದ್ದ. ಶಬ್ದದ ಸೆಳೆತ, ಗೆಜ್ಜೆಯ ಕುಣಿತದ ಸೆಳೆತ ಹಂಗ ಮಾಡಿತ್ತು ವಿಶ್ವಾಮಿತ್ರನಂತ ಮಹರ್ಷಿಗೆ. ಸೆಳೆತಿರ್ತಾವಷ್ಟೇ. ಈಗ ನೀವು ನೋಡ್ರಿ, ಗುಟ್ಕ ಹಾಕೊಂತಾರಿಲ್, ಏನಿರ್ತೈತೆ ಅದಕ್ಕ ಗುಟ್ಕ, ಏನ್ ಅದನ್ನ ತೆಗೆದ್ ತೆಗೆದು ಚಪ್ಪಾಳಿ ಬಾರಿಸಿ ಬಾರಿಸಿ ತಿಂತಿರ್ತಾರ. ಅದ್ರಾಗ ಏನ್ ಹರಿದ್ರ ಚೀಟ್ನ್ಯಾಗ ಏನೈತಿ, ಅದ್ರಾಗ ಏನು ಇಲ್ಲ. ನೀವ್ ಏನ್ ಪೂಜಾಕ್ ಹೋದ್ರು ಸಹಿತ ಭಸ್ಮ ಹಚ್ಕೊಳ್ಳೋದು ಮರೀತಾರ, ಅದನ್ನ ಬಾಯಾಗ ಇಟ್ಕೊಳ್ಳೋದ್ರ ಮಾತ್ರ ಮರೀದಿಲ್ಲ ಯಾರು.
ಎಷ್ಟು ಸೆಳಿತೈತಿ ಅದ್ರಾಗ ಒಂದು ಚೀಟಿನೊಳಗ ನೀವು ನೋಡ್ರಿ. ಇಡೀ ಒಬ್ಬ ಮನುಷ್ಯನ ಸೋಲಿಸಿ ಬಿಟ್ಟೈತೆ ಅವನಿಗೆ. ಅವ ಕುಸ್ತಿ ಹಿಡಿದ್ರೆ 10 ಮಂದಿಗೆ ಒಗಿತಿರ್ತಾನ, ಆದ್ರ ಒಂದು ಸಣ್ಣ ಚೀಟಿಗೆ ಸೋತ ಬಿಟ್ಟಿರ್ತಾನ ಮನುಷ್ಯ. ಸೆಳೆತೈತೆ ಅದ್ರಾಗ ಅಷ್ಟ. ಅದ್ರ ಹೆಸರನ್ನು ಅಷ್ಟು ಚಂದ ಇಟ್ಟಾರ ಅವ್ರು, ಬಹಳ ವಿಚಾರ ಮಾಡೇ ಇಟ್ಟಾರ. ಗುಟ್ಕ ಅಂತಾರ ಹೌದಲ್ಲ, ನಿಮ್ ಕಡೆ ಏನಂತಾರ ಅದಕ್ಕೆ? ನಮ್ ಕಡೆ ಗುಟ್ಕ ಅಂತಾರ ಅದಕ್ಕ. ಗುಟ್ಕ ಅಂದ್ರ ನೀ ಗುಟುಕ್ ಗುಟುಕ್ ತೊಗೊಂಡ್ರ ಒಂದ್ ದಿವ್ಸ ಗೊಟಕ ಅಂತಿ ನೀನ್ ಅದನ್ನ, ಅದಕ್ಕ ಗುಟ್ಕ ಅಂತ ಹೆಸರಿಟ್ಟಾರ ಅದಕ್ಕ. ನೀ ಗುಟುಕ್ ಗುಟುಕ್ ತೊಗೊಂಡ್ರ ಒಂದ್ ದಿವ್ಸ ಗೊಟಕ್ ಅಂತ ಗುಟಕ ಬಡಿತಾರ ನಿನಗ, ಅಲ್ಲಿ ಮಟ್ಟ ಅದು ತೊಗೊಂಡ್ ಹೋಗದ ನಿನಗ. ಏನೊಂದು ಸಣ್ಣ ಚೀಟ್ ಏನು ಇಲ್ಲ, ಆಕರ್ಷಣ ಅಷ್ಟೇ. ಅದ್ರಾಗ ಒಂದು ಸೆಳೆತೈತೆ ಮನುಷ್ಯನಿಗೆ. ಈಗ ಕುಡಿತಿರ್ತಾರ ನೋಡ್ರಿ, ಕುಡಿಯೋರಿಗೆ ಏನು ಸೆಳಿತದ? 6 ಗಂಟೆ ಆತಂದ್ರ ಮಂದಿ ದುಡಿಯೋರು ರೈತರು ಎಲ್ಲ ಯಾವಾಗ ಸೂರ್ಯ ಉದಯ ಆಗ್ಯಾನಪ್ಪ ಅಂತ ನೋಡ್ತಿರ್ತಾರ. ಇವ ಯಾವಾಗ ಸೂರ್ಯ ಮುಳುಗ್ತಾನಪ್ಪ, ಯಾವಾಗ ಮುಳುಗ್ಯಾನ ಇವ? ನನ್ನ ಕೈಯಾಗ ಶಕ್ತಿ ಇದ್ರ ಮಧ್ಯಾಹ್ನ 12ಕ್ಕ ಮುಳುಗಿಸ್ಬಿಡ್ತಿದ್ದೆ ಇವನ್ನ. ದುಡಿಯೋರು ಯಾವಾಗ ಉದಯ ಅಕ್ಕನಿವ ಸೂರ್ಯ ಅಂತ ಅವು ಅಂತವ, ಇವ ಯಾವಾಗ ಮುಳುಗ್ಯಾನಿವ ಸೂರ್ಯ? ಯಾಕ ಸೆಳತಷ್ಟ ಆ ಕಡೆ. ನೀವು ನೋಡ್ರಿ, ಮನ್ಯಾಗ ಹುಡುಗಗೊಂದು ಕುರ್ಚಿ ಹಾಕ್ರಿ, ಕುರ್ಚಿ ಹಾಕಿ ಕುರ್ಚಿ ಮುಂದೊಂದು ಟೇಬಲ್ ಇಡ್ರಿ. ಯಾರಿಗೆ? ಹುಡುಗಗ್. ಒಂದು ಹುಡುಗಗ ಮನ್ಯಾಗ ಕುರ್ಚಿ ಹಾಕಿ ಟೇಬಲ್ ಇಟ್ಟು ಅದ್ರ ಮ್ಯಾಲ ಒಂದು ಲೋಟದಾಗ ಒಂದು ಬಾಟ್ಲ್ಯಾಗ ಹಾಲು ಇಡ್ರಿ, ಒಂದು ಬಾಟ್ಲ್ಯಾಗ ಅಲ್ಕೋ ಹಾಲು ಇಡ್ರಿ. ಅಲ್ಕೋ ಹಾಲು ಅಂದ್ರೆ ಗೊತ್ತಾಗ್ತೈತಿಲ್ಲ ನಿಮಗೆ, ಸರಾಯಿ ಸಿಂಧಿ ಏನ್ರ ಅನ್ಕೊಡ್ರಿ ನೀವು ಅದಕ್ಕೆ. ನೀವು ಹುಡುಗ ಕುರ್ಚಿ ಮೇಲೆ ಕುಂದ್ರಿಸಿ ಟೇಬಲ್ ಇಟ್ಟು ಒಂದು ಲೋಟದಾಗ ಹಾಲು ಇಡ್ರಿ, ಒಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ. ಆ ಹುಡುಗನ ಕೈ ಅಪ್ಪಿ ತಪ್ಪಿನೂ ಅಲ್ಕೋ ಹಾಲು ಕಡೆ ಹೋಗುದಿಲ್ಲ, ಮಗನ ಕೈ ಹಾಲಿನ ಕಡೆನೇ ಹೋಗ್ತೈತಿ. ಮತ್ತ ಅದ ಟೇಬಲ್ ಇಟ್ಟು ಅವ್ ಮಗನ ಎಬ್ಬಿಸಿ ಹಾಲು ಒಂದು ಲೋಟದಾಗ ಅಲ್ಕೋ ಹಾಲು ಒಂದು ಲೋಟದಾಗ ಇಟ್ಟು ಅವ್ರ ಅಪ್ಪನ ಕೂಡಿಸ್ರಿ ಆ ಕುರ್ಚಿ ಮೇಲೆ. ಅವ್ರ ಅಪ್ಪನ ಕೂಡಿಸಿದ್ರ ಹಾಲಿನ ಕಡೆ ಅಪ್ಪನ ಕೈ ಹೋತಂದ್ರ ಅವ್ರ ಮನಿ ದೇವ್ರಾಣಿ. ಬರೇ ಎಡಕ್ಕಿಟ್ಟಿದ್ರೆ ಎಡಗೈ ಎಲ್ಲ ಎಡಗೈ ಬಲಗೈ ಕೂಡಿ ಆ ಕಡೆ ಹೊಕ್ಕವನು. ಅವ ಹಾಲು ಮುಟ್ಟುದಿಲ್ಲ, ಅವನ ಕೈ ಅಲ್ಕೋ ಹಾಲಿಗೆ ಹೋಗೋದ. ಅದಕ್ಕ ಅವ್ರ ಅಪ್ಪ ಹೇಳ್ತಿರ್ತಾನ ಹುಡುಗ, ಯಪ್ಪ ನೋಡು, ನಾ ಸಣ್ಣ ಹುಡುಗ, ನನಗ ಹಾಲು ಯಾವದು ಅಲ್ಕೋ ಹಾಲು ಯಾವದು ಗೊತ್ತೈತಿ, ನೀ ದೊಡ್ಡವದಿ ಹಾಲು ಯಾವದು ಅಲ್ಕೋ ಹಾಲು ಯಾವದು ಗೊತ್ತಿಲ್ಲ ನಿನಗ. ನನಗಿದು ಹಾಲು ಕುಡ್ದಿದ್ದಕ್ಕ ದಿವಸ ಹೋಗಿ ತಾಯಿ ತೊಡಿ ಮೇಲೆ ಮಕ್ಕೊಂತೀನಿ, ನೀ ಅಲ್ಕೋ ಹಾಲು ಕುಡ್ದಿದ್ದಕ್ಕ ರಾತ್ರಿ ಹೋಗಿ ನಾಯಿ ತೊಡಿ ಮೇಲೆ ಮಕ್ಕೊಂಡ್ ಬರ್ತೀನಿ ನಾ. ಗೊತ್ತಿರ್ಬೇಕು, ಏನಿಲ್ಲ ಅದ್ರಾಗ, ಸುಮ್ಮನೆ ಒಂದಿಷ್ಟು ಸೆಳೆತೈತ ಅಷ್ಟ, ರುಚಿಯ ಸೆಳೆತ. ಹೆಂಗ ಹೊರಗ ಆಕರ್ಷಣೆಗಳದಾವಲ್ಲ, ಈ ಮನಸ್ಸಿನೊಳಗೂ ಸಹಿತ ಆಕರ್ಷಣೆಗಳದಾವ.
ಅದಕ್ಕೆ ಮನುಷ್ಯ ಈ ಆಕರ್ಷಣೆಯ ಬೆನ್ನ ಹತ್ತದ ಅಂದ್ರ ಜೀವನ ಕೆಡಿಸ್ಕೊಂತೀಯಪ್ಪ, ಅದಕ್ಕೆ ಈ ಜೀವನ ಕೆಡಿಸಬಾರ್ದು ಅನ್ನೋದಕ್ಕ ಸಂಯಮಿಯಾಗಿರು. ಇಲ್ಲಿ ಒಂದಿಷ್ಟು ಕೆಟ್ಟದ್ದು ಜಗತ್ತಿನೊಳಗೆ ಇರಬಹುದು, ಕೆಟ್ಟದ್ದು ನೋಡು, ಕೆಟ್ಟದ್ದು ಇರಬಹುದು, ಕೇಳೋದು ಇರಬಹುದು, ನೋಡೋದು ಇರಬಹುದು, ಆದ್ರೆ ಇದ್ರೊಳಗೆ ಒಂದ್ ಸ್ವಲ್ಪ ವಿವೇಕಶೀಲನಾಗಿ ಬದುಕು. ನೀನು ಅರಿವಿನಿಂದ ಬದುಕು. ಈ ಜಗತ್ತಂದ ಮೇಲೆ ಕೆಟ್ಟದ್ದು ಒಳ್ಳೆಯದು ಎಲ್ಲದರ ಸಮ್ಮಿಶ್ರಣ. ಆದ್ರೆ ಯಾವಾಗ ತಗೋಬೇಕು ಯಾವಾಗ ಬಿಡಬೇಕು ಅನ್ನೋದು ತಿಳ್ಕೊಂಡು ಬದುಕಷ್ಟೇನೆ. ಈ ವಿಷಯಗಳ ಕಡೆ ಏನು ಆಕರ್ಷಣೆ ಐತಲ್ಲ, ಮನಸ್ಸನ್ನ ಆ ಕೆಟ್ಟ ವಿಷಯಗಳ ಕಡೆ ನಿಲ್ಲಿಸು. ಬರೀ ಅಷ್ಟೇ ನಿಲ್ಲಿಸಿ ಬಿಡಬೇಡ. ನೀನು ಬರೇ ಹೋರಿಗೆ ಮನ್ಯಾಗ ದಿವ್ಸ ಮೇವ್ ಹಾಕೋದು ಕಟ್ಟೋದು, ಮೇವ್ ಹಾಕೋದು ಕಟ್ಟೋದು ಮಾಡಿದೆ ಅಂದ್ರೆ ಅದು ಬಂದವರಿಗೆಲ್ಲ ಹಾಯಕ್ ಶುರು ಮಾಡ್ತೈತಿ ಅದು. ಹಂಗ ಮನಸ್ಸನ್ನೋದು ನೀ ಬರೀ ಅದಕ್ಕೆ ವಿಷಯಗಳ ಕೊಟ್ಟಿ ಅಂದ್ರೆ ತಯಾರಾದ ಹೋರಿದ್ದಂಗದ ಎಲ್ಲರಿಗೆ ಹಾಯಕ್ ಶುರು ಮಾಡ್ತೈತಿ. ಅದಕ್ ಸ್ವಲ್ಪ ಹೊಲ್ದಾಗ ಕರ್ಕೊಂಡೋಗಿ ಹೂಡ್, ಅದಕ್ ಅದ್ರ ಮ್ಯಾಲ ಗಳೆ ಹೂಡು, ಅವಾಗ ಹಾಯುವುದಿಲ್ಲ ಯಾರಿಗೆ ಅದು. ಏನು ಹೋರಿಗೆ ಮೇವ್ ಹಾಕಿಯಲ್ಲ ಅದು ಸಂಯಮ ಅದು. ಅದಕ್ಕೇನು ಹೊಲಕ್ ಎತ್ ಹೂಡಕ್ ಹಚ್ಚಿಯಲ್ಲ ಅದು ಸಂಸ್ಕಾರ ಅದು. ಎರಡೂ ಇರ್ಬೇಕು, ಸಂಯಮವೂ ಇರ್ಬೇಕು, ಸಂಸ್ಕಾರವೂ ಇರ್ಬೇಕು. ಸಂಯಮ ಅಂದ್ರ ಈ ಮನದ ವೃತ್ತಿಗಳೇನದಾವಲ್ಲ ದುರ್ವೃತ್ತಿಗಳ ಕಡೆ ಹೋಗ್ಲಾರ್ದಂಗ ಇರ್ಬೇಕು, ಸ್ವಲ್ಪ ಕೈ ಮಾಡೋದ ಕಡೆ. ಸಂಸ್ಕಾರ ಅಂದ್ರ ಅದು ಮನಸ್ಸನ್ನ ಹಂಗೆ ನಿಲ್ಲಿಸುವುದಲ್ಲ, ಅದನ್ನ ಸದ್ವೃತ್ತಿಗಳ ಕಡೆ ಬಿಡುವುದದು ಅಷ್ಟು ಸಂಸ್ಕಾರ. ಈಗ ನಿಮ್ಮ ಸರ್ಕಲ್ ಇರ್ತೈತಿ, ಈಗ ನೀವು ಹೋಗ್ತೀರಿ ಇಲ್ಲಿ ಪ್ರವಚನ ಬಿಟ್ಟ ಮೇಲೆ ಒಂದ್ ಸರ್ಕಲ್ನ್ಯಾಗ ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನಿಂದಿರ್ತಾರ. ಅವ್ರ ಏನ್ ಮಾಡ್ತಾರ, ನಿಮಗ್ ಪ್ರವಚನಕ್ಕೆ ಬಿಟ್ಟವ್ರಿಗೆ, ಊರನವ್ರಿಗೆ, ಗಾಡಿಯವ್ರಿಗೆ, ಗಾಡಿ ತಗೊಂಬರೋರ್ಗೆ ಎಲ್ಲರಿಗೂ ಒಮ್ಮೆ ಬಿಡ್ತಾರ? ಇಲ್ಲ. ಅವ್ರ ಏನ್ ಮಾಡ್ತಾರ ಅಂದ್ರ ಒಂದು ಶಾಣೆ ಕೆಲಸ ಮಾಡ್ತಾರ. ಒಂದ್ ಕಡೆ ಬರೋರ್ ನಿಲ್ಲಿಸ್ತಾರ, ಒಂದ್ ಕಡೆ ಕೈ ಮಾಡ್ತಾರ. ಎಲ್ಲರನ್ನೂ ಒಮ್ಮೆ ಬಿಟ್ರೆ ಟ್ರಾಫಿಕ್ ಜಾಮ್ ಆಗ್ತೈತಿ. ಹಂಗ ಈ ಮನಸ್ಸೆನ್ನುವ ಒಂದು ಸರ್ಕಲಿನೊಳಗ ವಿವೇಕ ಎನ್ನುವ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇಟ್ಕೊಂಡು ಈ ಮನಸ್ಸು ಕೆಟ್ಟ ವೃತ್ತಿಗಳ ಕಡೆ ಹೋಗ್ತಿತ್ತು ಅಂದ್ರೆ ಆ ಕಡೆ ಕೈ ಮಾಡಬೇಕು, ಒಳ್ಳೆಯ ವೃತ್ತಿಗಳ ಕಡೆ ಕೈ ಮಾಡಿ ತೋರಿಸಿ ದಾರಿ ತೋರಿಸುದಂದ್ರೆ ಮನಸ್ಸಿನೊಳಗನ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ನಿರ್ಮಾಣ. ಸದ್ವೃತ್ತಿಗಳ ಕಡೆ ಮನಸ್ಸು ಹೋಗ್ತಾ ಇರಬೇಕು. ಇದು ಸಂಯಮ. ಇದು ಈಗ ನೀವು ನೋಡ್ರಿ, ನೀವು ಸಂಯಮ ಬಹಳ ಮುಖ್ಯ. ಯಾಕಂದ್ರ ಒಂದು ದೇಶ ನಡಿಬೇಕಾದ್ರ ದೇಶಕ್ಕೊಂದು ಸಂವಿಧಾನ ಐತಿ, ಹೌದಲ್ಲ? ದೇಶಕ್ಕೊಂದು ಸಂವಿಧಾನ ಎಷ್ಟು ಮುಖ್ಯನೋ ದೇಹಕ್ಕೂ ಒಂದು ಸಂವಿಧಾನ ಅಷ್ಟು ಮುಖ್ಯ. ದೇಶಕ್ಕೊಂದು ಸಂವಿಧಾನ ಇದ್ದಂಗ ದೇಹಕ್ಕೊಂದು ಸಂವಿಧಾನವೇ ಸಂಯಮ. It is a self discipline. ಇದೊಂದು ಸ್ವಯಂ ಶಿಸ್ತು ಸಂಯಮ ಅನ್ನೋದು.
ಅಣ್ಣವ್ರನ್ಲಿಲ್ಲ ಬಸವಣ್ಣವರು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಏನ ಅಂಧಕನ ಮಾಡಯ್ಯ ತಂದೆ ಅಂದ್ರೆ ಏನು ಕಣ್ಣು ತೆಗಿ ಅಂತ ಅರ್ಥೇನ್? ಹೆಳವನ ಮಾಡಯ್ಯ ಅಂದ್ರೆ ಕಾಲು ತೆಗಿ ಅಂತ ಅರ್ಥೇನ್? ನೋಡು, ಕಂಡಿದ್ದೆಲ್ಲ ನೋಡಬೇಡ ಅಷ್ಟೆ. ಕೇಳು, ಆಡಿದ್ದೆಲ್ಲ ಕೇಳಬೇಡ ಅಷ್ಟೆ. ಒಂದು ಜಾಣತನದಿಂದ ಇಲ್ಲಿ ಬದುಕು. ಯಾಕೆ ಸಂಯಮಿಯಾಗಿರ್ಬೇಕು? ಸಂಯಮ ಅಂದ್ರ ನಿಮ್ಮ ಬದುಕಿಗೆ ಇದೊಂದು ಬ್ರೇಕ್ ಇದ್ದಂಗ. ಬ್ರೇಕ್. ಈಗ ನಿಮ್ಮ ಗಾಡಿಗೆ ಬ್ರೇಕ್ ಇರ್ತಾವಿಲ್ಲ, ಈಗ ಬಸ್ಸಿಗೆ ಬ್ರೇಕ್ ಇರ್ಲಿಲ್ಲ ಅಂದ್ರೆ ನೀವು ಹೊಡೆದ್ರೆ ಏನಾಗ್ತೈತಿ? ಅದು ಆಕ್ಸಿಡೆಂಟ್ ಆಗ್ತೈತಿ. ಹಂಗ ಜೀವನಕ್ಕೆ ಸಂಯಮ ಅನ್ನೋದು ಇದೊಂದು ಬ್ರೇಕ್ ಇದ್ದಂಗೆ ಇದು. ಮತ್ ಇನ್ನೂ ವಿಶೇಷ ಏನಂದ್ರೆ, ಈ ಗಾಡಿಗೆ, ನಿಮ್ಮ ಗಾಡಿಗೆ ನಿಮ್ದೊಂದು ಕಾರ್ ಗಾಡಿ ಐತಿ ಅಂತ ತಿಳಿರಿ, ಅದಕ್ಕೊಂದು ಬ್ರೇಕ್, ಒಬ್ಬನೇ ಡ್ರೈವರ್ ಇರ್ತಾನ. ಆದ್ರ ದೇಹ ಅನ್ನುವಂಥ ಗಾಡಿಗೆ 5 ಮಂದಿ ಡ್ರೈವರ್ಗಳು ಅದಾರ. ಇದಕ್ ಒಬ್ಬನ ಡ್ರೈವರ್ ತಗೊಂಡ್ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡು ಬರ್ತೀವಿ. ಮತ್ತ ಒಂದ್ ಗಾಡಿಗೆ 5 ಮಂದಿ ಡ್ರೈವರ್ಗಳು ಹೋದ್ರೆ ಹೆಂಗಾಗತ್ತು? ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಬಂಡಿ ಕಂಡಯ್ಯ. ಇದನ್ ಹೊಡೆವರೈವರು ಮಾನುಷರು ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಇದರಿಚ್ಛೆಯ ನರಿತು ಹೊಡೆಯದಿದ್ದರೆ ಅದರಚ್ಚು ಮುರಿದಿತ್ತು ಗುಹೇಶ್ವರ. ಇದರ ಇಚ್ಛಾ ತಿಳ್ಕೊಂಡು ಹೊಡಿಬೇಕು. ಕಣ್ಣ, ಕಿವಿ, ಕೈಯ, ಮೂಗನ 5 ಮಂದಿ 5 ದಿಕ್ಕಿಗೆ ಹೊಡ್ಯಾಕತ್ತಾರ, ಒಬ್ಬರಿಗೊಬ್ಬರಿಗೆ ಹೊಂದಿಕಿಲ್ಲ. ಅದಕ್ಕೆ ನೋಡಿ ಹೊಡಿಯಪ್ಪ, ಒಂದ್ ಸ್ವಲ್ಪ ಎಚ್ಚರಿರು ಇಲ್ಲ ಅಷ್ಟೇ. ಇದು ಈ ಜಗತ್ತಿನೊಳಗೆ ಎಚ್ಚರಿದ್ದ ಕೆಲಸ ಮಾಡಬೇಕಾಗ್ತೈತಿ.